ಇಸ್ಲಾಮಿನ ಪ್ರಕ್ರಿಯೆ ಇದು. ಸೊ ಪ್ರೀತಿ ನಿರಾಕರಣೆ ಆದ ತಕ್ಷಣ ಬಾಯಿ ಮುಚ್ಕೊಂಡು ಇರುವಂತಹದ್ದು ಪ್ರಕ್ರಿಯೆ ಮಾಡೋದು ಬಿಟ್ಟು ಕೊಲೆ ಯಾಕೆ ಮಾಡ್ತಾರೆ? ಕೊಲೆ ಯಾಕೆ? ಸೊ ಈ ಕ್ರೌರ್ಯ ISIS ಮಾದರಿಯಲ್ಲೇ ಆಗಿದೆ. ಇದರ ಹಿಂದೆ ಒಂದು ದೊಡ್ಡ ಜಾಲ ಇದೆ. ನಾನು ಹೇಳೋದು ಲವ್ ಜಿಹಾದ್ ಅಂತನ್ನುವಂತಹ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಯುವಕರನ್ನ ವ್ಯವಸ್ಥಿತವಾಗಿ ತರಬೇತಿ ಮಾಡಿ ಬಿಡ್ತಾ ಇದ್ದಾರೆ, ದುಡ್ಡು ಕೊಟ್ಟು ಬಿಡ್ತಾ ಇದ್ದಾರೆ. ಸೊ ಇದು ಇಸ್ಲಾಮಿಗೆ ಇವತ್ತೇನು ಧಾರವಾಡ ಅಂಜುಮನ್ ಇಸ್ಲಾಂನವರು ಅರ್ಧ ದಿನ ವ್ಯಾಪಾರ ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ದಾರೆ, ನೇಹಾನ ಪರವಾಗಿ ಮಾಡಿದ್ದಾರೆ. ನಾನು ಹೇಳೋದು ಈ ನಾಟಕ ನಿಲ್ಲಿಸಿ ನೀವು. ಅಂಜುಮನ್ ಇಸ್ಲಾಂನವರು ಮುಸ್ಲಿಮರ ನಿಮ್ಮ ಕಣ್ಣೀರು ಇದು ನಾಟಕ, ಇದು ಮೊಸಳೆ ಕಣ್ಣೀರು ನಿಲ್ಲಿಸಿ. ಮೊದಲು ನಿಮಗೆ ಯುವಕರನ್ನ ಹದ್ದು ಬಸ್ನಲ್ಲಿಡುವಂತಹ ಪ್ರಕ್ರಿಯೆಯನ್ನು ನೀವು ಮಾಡಬೇಕು ಅನ್ನುವಂಥದ್ದು ಮೊದಲೇದು ನಾನು ಹೇಳ್ತಾ ಇದ್ದೀನಿ. ಉಳಿದೆಲ್ಲ ನಾಟಕ ಮಾಡುವಂತಹದ್ದು ಬಿಡಬೇಕು. ಇನ್ನೊಂದು, ಈ ಅಂಜುಮನ್ ಇಸ್ಲಾಂನವರು ನೇಹಾದ ಪ್ರಕರಣದ ಸಂಬಂಧಪಟ್ಟಾಗ ಮಾತ್ರ ನಿಮ್ಮ ಕಣ್ಣೀರು ಯಾಕೆ? ಹಿಂದೆ ಡಿಜಿ ಹಳ್ಳಿ, ಕೆಜಿ ಹಳ್ಳಿ ಒಳಗ ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರು, ಪೊಲೀಸರನ್ನ ಅಟ್ಟಾಡಿಸಿ ಓಡಾಡಿಸಿ ಹೊಡೆದ್ರು. ಹುಬ್ಬಳ್ಳಿಯಲ್ಲಿ ಗಲಾಟೆ ಆಯ್ತು. ಪ್ರವೀಣ್ ನೆಟ್ಟಾರ್, ಪರೇಶ್ ಮೇಸ್ತಾ, ಹರ್ಷ ಇಂಥವ್ರು ಎಷ್ಟು ಜನರ ಕೊಲೆ ಆದಾಗ ಯಾಕೆ ನೀವು ಮಾತಾಡ್ಲಿಲ್ಲ? ಯಾಕೆ ಅವಾಗ ಯಾಕೆ ಮಾತಾಡ್ಲಿಲ್ಲ? ಅವಾಗ ಯಾಕೆ ಬಂದ್ ಕಾಲ್ ಕೊಡ್ಲಿಲ್ಲ ನೀವು? ಸೊ ಈಗ ಕಾರ್ಪೊರೇಷನ್ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ನ ಮಗಳ ಆದ ತಕ್ಷಣನೇ ಜಾಗೃತಿ ಆಯ್ತು ನಿಮಗೆ. ಸೊ ಅಂಜುಮನ್ ಇಸ್ಲಾಂನವರೇ, ಈ ನಾಟಕ ನಿಲ್ಲಿಸಬೇಕು. ನೀವು ನಿಜವಾಗಿ ಕಳಕಳಿ ಇದ್ರೆ ಆ ಕುಟುಂಬವನ್ನು ಬಹಿಷ್ಕಾರ ಹಾಕಬೇಕು, ಫತ್ವಾ ಹೊರಡಿಸಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಂತದ್ದು ನಾನು ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೀನಿ, ಈ ತುಷ್ಟೀಕರಣ ನಿಮ್ಮ ಮನೆ ಒಳಗಡೆನೂ ಪ್ರವೇಶ ಮಾಡುತ್ತೆ. ನಿಮ್ಮ ಹೆಣ್ಣು ಮಕ್ಕಳನ್ನು ಬಿಡುವುದಿಲ್ಲ, ಇಸ್ಲಾಂ ಯಾರನ್ನೂ ಬಿಡುವುದಿಲ್ಲ. ಇದೇ ಸಾಕ್ಷಿ, ನೇಹಾದ ಪ್ರಕರಣದ ಸಾಕ್ಷಿ. ಕಾಂಗ್ರೆಸ್ಸಿನ ಕಾರ್ಪೊರೇಟರ್ನ ಮಗಳನ್ನ ಹೊಡೆದಿದ್ದಾರೆ. ಇವರಿಗೆ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಏನೇನೂ ವ್ಯತ್ಯಾಸ ಇಲ್ಲ. ಕಾಫಿರ್ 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 ಅಷ್ಟೇ. ಅವನು ಕಾಂಗ್ರೆಸ್ ಇರಲಿ, ಜೆಡಿಎಸ್ ಇರಲಿ, ಅಥವಾ ಇನ್ಯಾವುದೇ ಬಿಜೆಪಿ ಇರಲಿ. ಸೊ ಇದು ಕಾಂಗ್ರೆಸ್ನವರು ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂತಹದ್ದು ನಾನು ಹೇಳ್ತಾ ಇದ್ದೀನಿ. ನೀವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕುಕ್ಕರ್ ಬ್ಲಾಸ್ಟ್ ಆದವನು ಸಮರ್ಥನೆ ಮಾಡ್ಕೊಂಡ್ರಿ. ವಿಧಾನಸೌಧದ ಒಳಗಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂಥವನು ಅಲ್ಲೇ ಇದ್ರೂ ಕೂಡ ನೀವು ಅರೆಸ್ಟ್ ಮಾಡದೆ ಒಂದು ವಾರ ತನಕ ಅವನು ಬಚಾವ್ ಮಾಡಕ್ ಪ್ರಯತ್ನ ಮಾಡಿದ್ರಿ. ಒಬ್ಬ ದೇಶದ್ರೋಹಿಗಳನ್ನ ಬಚಾವ್ ಮಾಡಕ್ ಪ್ರಯತ್ನ ಮಾಡಿದ್ರಿ ನೀವು.
ಸೊ ಇಲ್ಲಿವರೆಗೆ ನೀವು ಮಾಡಿದಂಥ ಪಾಪ ಏನಿದೆ, ಬಹಳ ದೊಡ್ಡ ತೊಳೆಯಲಾರದಂಥ ಪಾಪ ಮಾಡಿಬಿಟ್ಟಿದ್ದೀರಿ ನೀವು. ಸೊ ನಾನು ಹೇಳೋದು, ಹಿಂದೂ ಸಮಾಜ ಬಹಳ ಎಚ್ಚರಿಕೆಯಿಂದ ನೇಹಾದ ಘಟನೆಯನ್ನ ಪಾಠ ಕಲಿಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ, ಎಲ್ಲಿವರೆಗೆ ಕಾಂಗ್ರೆಸ್ ಇರುತ್ತೆ ಅಲ್ಲಿವರೆಗೆ ಈ ಕ್ರೌರ್ಯ ಇಸ್ಲಾಂ ಎದ್ದು ಕುಣಿಯೋದನೆ. ನೇಹಾ ಕೊಲೆ ಮೊದಲನೇದಲ್ಲ, ಕೊನೆಯದಲ್ಲ, ಇನ್ನು ಮುಂದೆನೂ ಇದೇ ರೀತಿಯ ನೇಹಾ ಮಾದರಿಯಲ್ಲಿ ಕೊಲೆಗಳಾಗೋದನೆ. ಸೊ ಕಾಂಗ್ರೆಸ್ಸಿನ ಕುಮ್ಮಕ್ಕನಿಂದ, ಕಾಂಗ್ರೆಸ್ಸಿನ ಪ್ರೇರಣೆಯಿಂದ, ಕಾಂಗ್ರೆಸ್ಸಿನ ಅತಿಯಾದ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ನಿಮ್ಮ ಕುರ್ಚಿಯ ದಾಹಕ್ಕೆ ಹಿಂದೂ ಹೆಣ್ಣು ಮಕ್ಕಳನ್ನ ಬಲಿ ತಗೊಳ್ತಾ ಇದ್ದೀರಿ. ಉಳಿದೆಲ್ಲ ನಾಟಕ ಮಾಡುವಂತಹದ್ದು ಬಿಡಬೇಕು. ಇನ್ನೊಂದು, ಈ ಅಂಜುಮನ್ ಇಸ್ಲಾಂನವರು ನೇಹಾದ ಪ್ರಕರಣದ ಸಂಬಂಧಪಟ್ಟಾಗ ಮಾತ್ರ ನಿಮ್ಮ ಕಣ್ಣೀರು ಯಾಕೆ? ಹಿಂದೆ ಡಿಜಿ ಹಳ್ಳಿ, ಕೆಜಿ ಹಳ್ಳಿಯೊಳಗ ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರು, ಪೊಲೀಸರನ್ನ ಅಟ್ಟಾಡಿಸಿ ಓಡಾಡಿಸಿ ಹೊಡೆದ್ರು. ಹುಬ್ಬಳ್ಳಿಯಲ್ಲಿ ಗಲಾಟೆ ಆಯ್ತು. ಪ್ರವೀಣ್ ನೆಟ್ಟಾರ್, ಪರೇಶ್ ಮೇಸ್ತಾ, ಹರ್ಷ ಇಂಥವ್ರು ಎಷ್ಟು ಜನರ ಕೊಲೆ ಆದಾಗ ಯಾಕೆ ನೀವು ಮಾತಾಡ್ಲಿಲ್ಲ? ಯಾಕೆ ಅವಾಗ ಯಾಕೆ ಮಾತಾಡ್ಲಿಲ್ಲ? ಅವಾಗ ಯಾಕೆ ಬಂದ್ ಕಾಲ್ ಕೊಡ್ಲಿಲ್ಲ ನೀವು? ಸೊ ಈಗ ಕಾರ್ಪೊರೇಷನ್ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ನ ಮಗಳಾದ ತಕ್ಷಣನೇ ಜಾಗೃತಿ ಆಯ್ತು ನಿಮಗೆ. ಸೊ ಅಂಜುಮನ್ ಇಸ್ಲಾಂನವರೇ, ಈ ನಾಟಕ ನಿಲ್ಲಿಸಬೇಕು. ನಿಮ್ಮ ನಿಜವಾಗಿ ಕಳಕಳಿ ಇದ್ರೆ ಆ ಕುಟುಂಬವನ್ನು ಬಹಿಷ್ಕಾರ ಹಾಕಬೇಕು, ಫತ್ವಾ ಹೊರಡಿಸಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದರಿಂದ ನಾವು ಲವ್ ಜಿಹಾದ್ ಸಂಬಂಧಪಟ್ಟಾಗ ಹೇಳ್ತಾನೆ ಇದ್ದೀವಿ, ಇದು ಪ್ರೀತಿ ಪ್ರೇಮ ಅಲ್ಲ, ಇದು ಜಿಹಾದ್. ಇದು ಮತಾಂತರಗೋಸ್ಕರ, ಇಸ್ಲಾಂ ಜನಸಂಖ್ಯೆ ಜಾಸ್ತಿ ಮಾಡೋಗೋಸ್ಕರ ಇದು ವ್ಯವಸ್ಥಿತ ಒಂದು ದೊಡ್ಡ ಜಾಲ ಇದೆ ಅಂತನ್ನುವಂಥದ್ದು ನಾವು ನಿರಂತರವಾಗಿ ಹೇಳ್ತಾ ಬಂದಿದ್ದೀವಿ.